Hello everyone, welcome back to my YouTube channel All in One. In this video we are going to study the notes and question and answers of class six ದೈಹಿಕ ಶಿಕ್ಷಣ chapter one, that is football. First one, ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಫಸ್ಟ್ ಕ್ವಶನ್, ಫುಟ್ಬಾಲ್ ಕ್ರೀಡೆಯ ಇನ್ನೊಂದು ಹೆಸರು ಡ್ಯಾಶ್. ಕಿಕ್ಕಿಂಗ್ ಗೇಮ್, ಒದೆಯುವ ಆಟ. ಸೆಕೆಂಡ್ ಕ್ವಶನ್, ಆಧುನಿಕ ಫುಟ್ಬಾಲ್ ಕ್ರೀಡೆಯು ಪ್ರಾರಂಭವಾದ ವರ್ಷ ಡ್ಯಾಶ್. ಸಾವಿರದ ಎಂಟುನೂರ ಅರವತ್ತ ಮೂರು. ಥರ್ಡ್ ಕ್ವಶನ್, ಫುಟ್ಬಾಲ್ ಅಂಕಣದ ಉದ್ದ ಡ್ಯಾಶ್ ಅಗಲ ಡ್ಯಾಶ್. ಉದ್ದ ತೊಂಬತ್ತರಿಂದ ನೂರ ಇಪ್ಪತ್ತು ಮೀಟರ್, ಅಗಲ ನಲವತ್ತೈದರಿಂದ ತೊಂಬತ್ತು ಮೀಟರ್. ನೆಕ್ಸ್ಟ್ ಒನ್, ಈ ಕೆಳಗಿನ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಫಸ್ಟ್ ಕ್ವಶನ್, ಫುಟ್ಬಾಲ್ ಚೆಂಡಿನ ತೂಕ ಡ್ಯಾಶ್ ಇರುತ್ತದೆ. ಆನ್ಸರ್ ಆಪ್ಷನ್ ಎ ನಾಲ್ನೂರ ಹತ್ತರಿಂದ ನಾಲ್ನೂರ ಐವತ್ತು ಗ್ರಾಂ ಇರುತ್ತದೆ. ಸೆಕೆಂಡ್ ಕ್ವಶನ್, ಫುಟ್ಬಾಲ್ ಅಂಕಣದಲ್ಲಿ ಡ್ಯಾಶ್ ಧ್ವಜಗಳು ಇರುತ್ತವೆ. ಆನ್ಸರ್ ಆಪ್ಷನ್ ಸಿ ಆರು. ಥರ್ಡ್ ಕ್ವಶನ್, ಅಖಿಲ ಭಾರತೀಯ ಫುಟ್ಬಾಲ್ ಫೆಡರೇಷನ್ ಸಂಸ್ಥೆಯು ಡ್ಯಾಶ್ ವರ್ಷದಲ್ಲಿ ಸಿಮ್ಲಾದಲ್ಲಿ ಸ್ಥಾಪನೆಯಾಯಿತು. ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತ ಏಳು. ನೆಕ್ಸ್ಟ್ ಒನ್, ಹೊಂದಿಸಿ ಬರೆಯಿರಿ. ಫಸ್ಟ್ ಒನ್, ಫುಟ್ಬಾಲ್ ಆಟದ ಸಮಯ. ಆನ್ಸರ್ is ತೊಂಬತ್ತು ನಿಮಿಷ. ಸೆಕೆಂಡ್ ಒನ್, ಫುಟ್ಬಾಲ್ ಆಟಗಾರರ ಸಂಖ್ಯೆ. ಆನ್ಸರ್ is ಹನ್ನೊಂದು ಪ್ಲಸ್ ಐದು. ಥರ್ಡ್ ಕ್ವಶನ್, ಮೊದಲ ಫುಟ್ಬಾಲ್ ವಿಶ್ವಕಪ್. Answer Uruguay. Fourth one, ಗೋಲುಗಳು ಸಮವಾಗಿದ್ದರೆ. ಆನ್ಸರ್ is ಹದಿನೈದರಿಂದ ಹದಿನೈದು ನಿಮಿಷ ಹೆಚ್ಚಿನ ಅವಧಿ.
Next one, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ಫುಟ್ಬಾಲ್ ತಂಡದಲ್ಲಿ ಎಷ್ಟು ಜನ ಆಟಗಾರರಿರುತ್ತಾರೆ? ಆನ್ಸರ್, ಫುಟ್ಬಾಲ್ ತಂಡದಲ್ಲಿ ಹದಿನಾರು ಜನ ಆಟಗಾರರಿರುತ್ತಾರೆ. ಪ್ರತಿ ತಂಡದಿಂದ ಹನ್ನೊಂದು ಜನ ಮಾತ್ರ ಮೈದಾನದಲ್ಲಿ ಆಡಲು ಅವಕಾಶವಿರುತ್ತದೆ. ಸೆಕೆಂಡ್ ಕ್ವಶನ್, ಫುಟ್ಬಾಲ್ ಸಂಸ್ಥೆ ಪ್ರಾರಂಭವಾದ ವರ್ಷ ಯಾವುದು? ಆನ್ಸರ್, ಫುಟ್ಬಾಲ್ ಸಂಸ್ಥೆ ಪ್ರಾರಂಭವಾದ ವರ್ಷ ಸಾವಿರದ ಒಂಬೈನೂರ ನಾಲ್ಕು. ಥರ್ಡ್ ಕ್ವಶನ್, ಫುಟ್ಬಾಲ್ ಕ್ರೀಡೆಯನ್ನು ಯಾವ ವರ್ಷದಲ್ಲಿ ಒಲಿಂಪಿಕ್ ಸ್ಪರ್ಧೆಗೆ ಸೇರಿಸಲಾಯಿತು? ಆನ್ಸರ್, ಫುಟ್ಬಾಲ್ ಕ್ರೀಡೆಯನ್ನು ಸಾವಿರದ ಒಂಬೈನೂರು ವರ್ಷದಲ್ಲಿ ಒಲಿಂಪಿಕ್ ಸ್ಪರ್ಧೆಗೆ ಸೇರಿಸಲಾಯಿತು. So this is all about your lesson number one, ದೈಹಿಕ ಶಿಕ್ಷಣ, that is football.
As I told you, if you want more lessons, check my playlist of my channel. Thank you.